Gadag ಜಿಲ್ಲೆ ರೋಣ ಪಟ್ಟಣದ ದ್ರೋಣಾಚಾರ್ಯ ಕ್ರೀಡಾಂಗಣದಲ್ಲಿ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶ ನೆರವೇರಿಸಿದರು. ನುಡಿದಂತೆ ನಡೆದ ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರವೆಂದು ಜೆಎಸ್ ಪಾಟೀಲ್ ಅವರು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. 5 ಗ್ಯಾರಂಟಿ ಯೋಜನೆಗೆ ಸಹಕಾರ ಕೊಟ್ಟಂತಹ ಜಿಲ್ಲಾ ಆಡಳಿತಕ್ಕೆ ಅಭಿನಂದನೆ ಸಲ್ಲಿಸಿದರು. ಬಡ ಕೂಲಿ ಕಾರ್ಮಿಕರಿಗೆ ಈ 5 ಯೋಜನೆ ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ಟಿದ್ದಾರೆ. ಜನರಿಗೆ ಕಾಂಗ್ರೆಸ್ ಸರ್ಕಾರದ ಸೇವೆ ಮನೆ ಮನೆಗೆ ತಲುಪಿದೆ. ಇದಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಈ ಮೂಲಕ ಅಭಿನಂದನೆ ಸಲ್ಲಿಸಲು ನಾನು ಹರ್ಷ ವ್ಯಕ್ತಪಡಿಸುತ್ತೇನೆ ಎಂದು ಹೇಳಿದರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಶ್ರೀ ಎಚ್ ಕೆ ಪಾಟೀಲ್ ಮಾತನಾಡಿ, ನಯಾ ಪೈಸಾ ಲಂಚವಿಲ್ಲದೆ ಪಂಚ ಗ್ಯಾರಂಟಿ ಯೋಜನೆ ಫಲಾನುಭವಿಗಳಿಗೆ ನೇರವಾಗಿ ಮನೆ ಮನೆಗೆ ತಲುಪಿದೆ ಎಂದರು. ಈ ಸಂದರ್ಭದಲ್ಲಿ ವಿವಿಧ ಕಾರ್ಯಕ್ರಮಗಳ ಶಂಕುಸ್ಥಾಪನೆ ಕಾರ್ಯಕ್ರಮ ನೆರವೇರಿಸಿದರು. ಸನ್ಮಾನ್ಯ ಶ್ರೀ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡ ಅವರು ಮಾತನಾಡಿ, 5 ಗ್ಯಾರಂಟಿ ಯೋಜನೆ ಪ್ರತಿ ಕುಟುಂಬಕ್ಕೆ ಪ್ರತಿ ಮನೆ ಮನೆಗೆ ತಲುಪಿದೆ ಅನ್ನುವುದಕ್ಕೆ ಸಾಕ್ಷಿ ಇಲ್ಲಿ ಸೇರಿದಂತಹ ಜನ. ಈ ಕಾರ್ಯಕ್ರಮದಲ್ಲಿ 5 ಯೋಜನೆಗೆ ಯಶಸ್ವಿಯಾಗಿದೆ ಎಂಬುದಕ್ಕೆ ಬಹಳ ಸಂತೋಷವಾಗಿದೆ. ಈ ಕಾರ್ಯಕ್ರಮ ಅನುಷ್ಠಾನ ಮಾಡುವಲ್ಲಿ ಸನ್ಮಾನ್ಯ ಜಿಎಸ್ ಪಾಟೀಲ್ ಅವರು, ಎಚ್ ಕೆ ಪಾಟೀಲ್ ಅವರು ಶ್ರಮ ವಹಿಸಿ ಫಲಾನುಭವಿಗಳಿಗೆ ತಲುಪಿಸಿದ್ದಾರೆ. ಕೆಲ ಬಿಜೆಪಿಯವರು ಗ್ಯಾರಂಟಿ ಯೋಜನೆ ಕೆಲ ದಿನ ಮಾತ್ರ, ಇದರಿಂದ ಸರ್ಕಾರ ನಡೆಸಲಾಗುವುದಿಲ್ಲ ಎಂದು ಟೀಕೆ ಮಾಡುತ್ತಾರೆ. ಅಂಬಾನಿ ಅದಾನಿಯವರಿಗೆ ಅನುಕೂಲ ಮಾಡಿಕೊಡುವ ಸರ್ಕಾರ ಬಿಜೆಪಿ ಸರ್ಕಾರ, ಶ್ರೀಮಂತರನ್ನ ಶ್ರೀಮಂತರಾಗಿ ಮಾಡುವ ಸರ್ಕಾರ ಬಿಜೆಪಿ ಸರ್ಕಾರ. ಅದೇ ನಮ್ಮ ಸರ್ಕಾರ ಬಡವರ ಬೆನ್ನೆಲುಬಾಗಿ ಅವರ ಕಣ್ಣೀರು ಒರೆಸುವಂತಹ ಸರ್ಕಾರ ಯಾವುದಾದರೂ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ. ಅದುವೇ ನಮ್ಮ ಪಕ್ಷದ ಗುರಿ. ಬಡ ಕೂಲಿ ಕಾರ್ಮಿಕರಿಗೆ, ವಿದ್ಯಾರ್ಥಿಗಳಿಗೆ, ಸ್ತ್ರೀಯರಿಗೆ, ಮಕ್ಕಳಿಗೆ ಕೆಲವು ಯೋಜನೆಗಳು ಬಜೆಟ್ನಲ್ಲಿ ಮಂಡನೆಯಾಗಿದೆ. ಒಟ್ಟಿನಲ್ಲಿ ನುಡಿದಂತೆ ನಡೆದ ಸರ್ಕಾರ ಅದುವೇ ನಮ್ಮ ಕಾಂಗ್ರೆಸ್ ಸರ್ಕಾರ ಎಂದು ಕೃಷ್ಣ ಬೈರೇಗೌಡ ಹೇಳಿದರು. ಇದೇ ಸಂದರ್ಭದಲ್ಲಿ ಯಲಬುರ್ಗಾ ತಾಲೂಕಿನ ಶಾಸಕರಾದ ಶ್ರೀ ಬಸವರಾಜ ರಾಯರೆಡ್ಡಿ ಮಾತನಾಡಿ, ಹಲವಾರು ವರ್ಷಗಳಿಂದ ನಾವು ನೋಡ್ತಾ ಬಂದಿದ್ದೇವೆ, ಅನ್ನಭಾಗ್ಯ ಯೋಜನೆ ಎಲ್ಲಿಯೂ ಸಹ ಇಲ್ಲ. ಅದು ನಮ್ಮ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರವಿದ್ದಾಗ ದೇಶದಲ್ಲಿಯೂ ಕೂಡ ಸನ್ಮಾನ್ಯ ಶ್ರೀ ಮೋಹನ್ ಸಿಂಗ್ ಅವರು ಹಾಕಿಕೊಟ್ಟಂತಹ ಮಾರ್ಗದರ್ಶನವೇ ಅದುವೇ ಅನ್ನಭಾಗ್ಯ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಖನಿಜ ಅಭಿವೃದ್ಧಿ ನಿಗಮದ ಮಂಡಳ ಅಧ್ಯಕ್ಷರಾದ ಶಾಸಕರಾದ ಜಿಎಸ್ ಪಾಟೀಲ್, ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಎಚ್ ಕೆ ಪಾಟೀಲ್, ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡ, ಯಲಬುರ್ಗಾ ತಾಲೂಕಿನ ಶಾಸಕರಾದ ಶ್ರೀ ಬಸವರಾಜ ರಾಯರೆಡ್ಡಿ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Heppalli, NKS TV4 news, Ron.
ನಿವಾರಿಸುವಲ್ಲಿ ತಾವೆಲ್ಲ ಯಶಸ್ವಿಯಾಗಿದ್ದೀರಿ. ತಾವು ಇಲ್ಲಿ ಉಪಸ್ಥಿತಿ ಇರಬೇಕು ಅನ್ನೋ ಹಂಬಲ ನಮ್ಮೆಲ್ಲರ ಫಲಾನುಭವಿಗಳಾಗಲಿ ಈ ಕ್ಷೇತ್ರದ ಜನರ ಅಭಿಲಾಷೆ. ಅದಕ್ಕೆ ತಾವು ತಮ್ಮ ಅಮೋಘ ವೇಳೆಯನ್ನ ಮೀಸಲಾಗಿಟ್ಟು ಇವತ್ತು ನಮ್ಮ ಕ್ಷೇತ್ರಕ್ಕೆ ಈ ಸರ್ಕಾರಿ ಕಾರ್ಯಕ್ರಮಕ್ಕೆ ತಾವು ಆಗಮಿಸಿದ್ದೀರಿ. ನಿಮಗೆ ಮೊದಲೇ ನಮ್ಮ ಕ್ಷೇತ್ರದ ಎಲ್ಲ ಜನತೆ ಪರವಾಗಿ ನಿಮಗೆ ಆತ್ಮೀಯ ಸ್ವಾಗತವನ್ನ ಮಾಡಿ ಇವತ್ತು ಸನ್ಮಾನ್ಯ ಕೃಷ್ಣ ಬೈರೇಗೌಡ್ರೆ, ಕರ್ನಾಟಕ ರಾಜ್ಯ ಸರ್ಕಾರದ ಕಂದಾಯ ಸಚಿವರೇ, ಇನ್ನೋರ ಹಿರಿಯ ರಾಜಕಾರಣಿಗಳು, ನಮ್ಮವರೇ ಆದಂತ ಸನ್ಮಾನ್ಯ ನಮ್ಮ ಯಲಬುರ್ಗಿ ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಇವತ್ತು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರಾಗಿ ಇವತ್ತು ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಆತ್ಮೀಯ ಸ್ವಾಗತವನ್ನು ಕೂಡ ಮಾಡ್ತಾ ಇದ್ದೇನೆ. ಸನ್ಮಾನ್ಯ ಬಸವರಾಜ ರಾಯರೆಡ್ಡಿ ಅವರೇ, ಕೆಎಂಎಫ್ನ ಹಿಂದಿನ ಅಧ್ಯಕ್ಷರು ಆದಂತ ಸನ್ಮಾನ್ಯ ಅಸೂಟಿ ಅವರೇ, ಇವತ್ತು ಇವೆಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗಬೇಕಾದ್ರೆ ನಮ್ಮ ಜಿಲ್ಲಾ ಆಡಳಿತ ಇವತ್ತು ಅಂತ ಒಂದು ಜವಾಬ್ದಾರಿಯನ್ನ ತೆಗೆದುಕೊಂಡಂತ ನಮ್ಮ ಗದಗ ಜಿಲ್ಲಾಧಿಕಾರಿಗಳಾದಂತ ಬಹಳ ದಕ್ಷತೆಯಿಂದ ಈ ನಮ್ಮ
ಕಾರ್ಯಕ್ರಮ ಅಂತ ನಿಮ್ಮಿಂದಾನೇ ನೇರವಾಗಿ ತಿಳ್ಕೊಳ್ಬೇಕು ಅಂತೇಳಿ ಸರ್ಕಾರದ ಕಾರ್ಯಕ್ರಮದ ಖಾತ್ರಿ ಮಾಡ್ಕೊಳ್ಳೋದಕ್ಕೆ ಈ ಸಮಾವೇಶ ನಾವು ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ನಾವು ಹೇಳ್ಬೋದು, 4 ಕೋಟಿ 37 ಲಕ್ಷ ಜನಕ್ಕೆ ಒಂದೊಂದು ತಿಂಗಳಿಗೆ ಒಬ್ಬೊಬ್ಬ ವ್ಯಕ್ತಿಗೆ 170 ರೂಪಾಯಿ ಅವರ ಅಕೌಂಟಿಗೆ ಹಾಕ್ತಾ ಇದ್ದೇವೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ. 1 ಕೋಟಿ 17 ಲಕ್ಷ ಮಹಿಳೆಯರಿಗೆ ಪ್ರತಿ ತಿಂಗಳು ನಿಮ್ಮ ಕೈಗೆ 2,000 ರೂಪಾಯಿಯನ್ನ ನಾವು ಕೊಡ್ತಾ ಇದ್ದೇವೆ. 3 ಕೋಟಿ 72 ಲಕ್ಷ ಮಹಿಳೆಯರು ಫ್ರೀಯಾಗಿ ಉಚಿತವಾಗಿ ನಮ್ಮ ಬಸ್ಸುಗಳಲ್ಲಿ ಸಂಚಾರ ಮಾಡಿದ್ದಾರೆ, ದೇವಸ್ಥಾನಕ್ಕೆ ಹೋಗಿದ್ದಾರೆ, ಮಗಳ ಮನೆಗೆ ಹೋಗಿದ್ದಾರೆ, ತಾಯಿ ಮನೆಗೆ ಹೋಗಿದ್ದಾರೆ, ಮಗನ್ನ ನೋಡಕ್ ಹೋಗಿದ್ದಾರೆ, ಮಸೀದಿಗೆ ಹೋಗಿದ್ದಾರೆ, ಧರ್ಮಸ್ಥಳಕ್ಕೆ ಹೋಗಿದ್ದಾರೆ, ಮೂಕಾಂಬಿಕೆಗೆ ಹೋಗಿದ್ದಾರೆ, ಸೌದತ್ತಿಗೆ ಹೋಗಿದ್ದಾರೆ. ಯಾರ ಹಂಗೂ ಇಲ್ಲದೆ ಆ ಮಹಿಳೆಯರು ಇವತ್ತು ಒಬ್ಬರನ್ನ ಕೇಳೋ ಅವಶ್ಯಕತೆ ಇಲ್ಲದೆ, ಒಬ್ಬರಿಗೆ ಕೈ ಚಾಚೋ ಅವಶ್ಯಕತೆ ಇಲ್ಲದೆ ಸ್ವಾವಲಂಬಿಗಳಾಗಿ ಸ್ವಾಭಿಮಾನಿಗಳಾಗಿ ಮಹಿಳೆಯರಿಗೆ ಬದುಕುವಂತ ಶಕ್ತಿ ನಾವು ಕೊಟ್ಟಿದ್ದೇವೆ. 1 ಲಕ್ಷ 17 ಲಕ್ಷ ಮಹಿಳೆ, 1 ಕೋಟಿ 17 ಲಕ್ಷ ಮಹಿಳೆಯರಿಗೆ ಅಕೌಂಟಿಗೆ ಹಾಕ್ತಾ ಇದ್ದೇವೆ ಅಂತ ನಾವು ಹೇಳ್ಬೋದು.
1,50,00,000 ಮನೆಗಳಿಗೆ ಕರೆಂಟ್ ಬಿಲ್ಲನ್ನ ಫ್ರೀ ಮಾಡಿದ್ದೇವೆ ಅಂತ ನಾವು ಹೇಳ್ಬಹುದು. ಆದ್ರೆ ನಾವು ಕಣ್ಣಾರೆ ನೋಡಿದ್ರೆ ತಾನೇ ನಿಮ್ಮನ್ನ ನಮಗೂ ಭರವಸೆ ಬರೋದು. ಬರೀ ನಂಬರ್ಗಳು ಹೇಳ್ಬಿಟ್ರೆ ಆಗುತ್ತಾ? ಯಾಕಂದ್ರೆ ದೇಶದಲ್ಲಿ ಇವತ್ತು ಬರೀ ಕತೆ ಹೇಳಿ ಓಟ್ ಹಾಕಿಸ್ಕೊಳ್ಳೋ ಕಾಲ ಇರೋವಾಗ ನಾವು ಅವರಂಗೆ ಬರೀ ಕತೆ ಹೇಳಲಿಕ್ಕಾಗುತ್ತಾ? ನಮ್ ಕಾರ್ಯಕ್ರಮ ನಿಮಗೆ ತಲುಪಿದೆಯಾ ಇಲ್ವಾ ಅನ್ನೋದು ನಾವು ಕಣ್ಣಾರೆ ನೋಡ್ಬೇಕಾ, ಹೌದಾ ಇಲ್ವಾ? ನಿಮ್ಮನ್ನ ನೋಡಿ ನಿಮಗೆ ತಲುಪಿದ್ಯಾ ಅಂತ ಕೇಳಬೇಕು, ತಲುಪಿದ್ಯಾ ಇಲ್ವಾ ಅಂತ ನೀವು ಕೂಡ ನಮ್ಗೆ ಭರವಸೆ ಕೊಡಬೇಕು, ಹೌದಾ ಇಲ್ವೋ? ಯಾರಿಗಾದ್ರೂ ತಲುಪಿಲ್ಲ ಅಂತ ಹೇಳಿದ್ರೆ ಇಲ್ಲೇ ಸ್ಟಾಲ್ ಮಾಡಿ ಅಂತವರಿಗೆ ಅರ್ಜಿ ಹಾಕೋದಕ್ಕೂ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ಗ್ಯಾರಂಟಿ ಕಾರ್ಯಕ್ರಮಗಳು ಎಲ್ಲರಿಗೂ ಗ್ಯಾರಂಟಿಯಾಗಿ ಸಿಗಬೇಕು. ಬರೀ ಪೇಪರ್ ಅಲ್ಲಿ ಗ್ಯಾರಂಟಿ ಇರಬಾರ್ದು. ಯಾರಾದ್ರೂ ಗ್ಯಾರಂಟಿ ಕಾರ್ಯಕ್ರಮದಿಂದ ಹೊರಗೆ ಉಳಿದಿದ್ರೆ ಅಂತವರಿಗೆ ಕೊಡಬೇಕು ಅಂತಾನೂ ಕೂಡ ಈ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ. ನಮ್ಮ ವಿರೋಧಿಗಳು ಇದನ್ನ ಗೇಲಿ ಮಾಡ್ತಾ ಇದ್ದಾರೆ ಈ ಕಾರ್ಯಕ್ರಮಗಳನ್ನ. ಇದು ಗ್ಯಾರಂಟಿ ಅಲ್ಲ, ಬಿಟ್ಟಿ ಭಾಗ್ಯ. ಬಿಟ್ಟಿ ಭಾಗ್ಯ ಅನ್ನೋ ಪದವನ್ನ ಅವರು ಉಪಯೋಗಿಸ್ತಾ ಇದ್ದಾರೆ. ಯಾವುದು ಬಿಟ್ಟಿ ಭಾಗ್ಯ, ಯಾವುದು ಜನಗಳ ಕೈಗೆ ಶಕ್ತಿ ತುಂಬ್ತಾ ಇದೆ ಅನ್ನೋದನ್ನ ನಾನು ಒಂದು 5 ನಿಮಿಷ ಆದ್ಮೇಲೆ ಹೇಳ್ತೇನೆ. ನಿಜವಾದ ಬಿಟ್ಟಿ ಭಾಗ್ಯ ಯಾವುದು ಅನ್ನೋದನ್ನು ಕೂಡ ನಾನು ಹೇಳ್ತೇನೆ. ಜನಗಳಿಗೆ ಮಾಹಿತಿ ಇರಬೇಕು. ಆದ್ರೆ ಮೊದಲು ಏನು ನಾವು ಹೆಸರು ಇದಕ್ಕೆ ಗ್ಯಾರಂಟಿ ಅಂತ ಕೊಟ್ಟಿದ್ದೇವೆ. ಆದ್ರೆ ಗ್ಯಾರಂಟಿ ಹಿಂದೆ ನಮ್ಮ ಉದ್ದೇಶ ಏನು ಅಂದ್ರೆ, ಎಲ್ಲ ದುಡಿಯೋ ವರ್ಗದ ಜನ ಯಾರಿದ್ದಾರೆ ಅವ್ರಿಗೆ ತಿಂಗಳಿಗೆ ಕನಿಷ್ಠ ಒಂದು ಖರ್ಚಿಗೆ ಬೇಕಾದಷ್ಟು ಹಣ ಅವ್ರ ಕೈಗೆ ಸಿಗಬೇಕು. ಅದನ್ನ ಯಾವ ರೂಪದಲ್ಲಿ ಕೊಡ್ತೀವಿ? ಎರಡನೇ ವಿಚಾರ, ಅಕ್ಕಿ ಹೆಸರಿನಲ್ಲಿ 170 ರೂಪಾಯಿ ಕೊಡ್ತೀವಿ. ಒಂದು ಕುಟುಂಬದಲ್ಲಿ 5 ಜನ ಇದ್ರೆ 850 ರೂಪಾಯಿ ಆಯ್ತು ಒಂದು ಕುಟುಂಬಕ್ಕೆ ಒಂದು ತಿಂಗಳಿಗೆ. ಮಹಿಳೆಯರ ಕೈಗೆ 2000 ರೂಪಾಯಿ, ಕರೆಂಟ್ ಬಿಲ್ಲು ಒಂದು 800,000 ರೂಪಾಯಿ ಫ್ರೀ ಆಯ್ತು, ಆ ದುಡ್ಡು ನಿಮ್ಗೆ ಉಳಿತಾಯ ಆಯ್ತು. ಬಸ್ಸು ಅಲ್ಲಿ ಇಲ್ಲಿ ಓಡಾಡ್ಲಿಕ್ಕೆ 500,000 ರೂಪಾಯಿ ಉಳಿತಾಯ ಆಯ್ತು. ನಿಮ್ಮ ಮಗನ್ಗೋ ಮಗಳಿಗೋ ಯುವ ನಿಧಿಯಲ್ಲಿ ಉದ್ಯೋಗ ಪಡ್ಕೊಳ್ಳೋದಿಕ್ಕೆ ಅವರಿಗೆ ನಾವು ಸ್ಟೈಪೆಂಡ್ ಕೊಡ್ತಾ ಇದ್ದೇವೆ 3,000 ರೂಪಾಯಿ. ಎಲ್ಲ ಕೂಡಿಸಿದ್ರೆ ಸರಾಸರಿ ಒಂದು ಕುಟುಂಬಕ್ಕೆ 4,000, 5,000, ಕೆಲವು ಕುಟುಂಬಕ್ಕೆ 6,000 ತಿಂಗಳಿಗೆ ಬರ್ತಾ ಇದೆ. ಬರ್ತಾ ಇದೆಯಾ ಇಲ್ವಾ? ಡೈರೆಕ್ಟ್ ಕ್ಯಾಶ್ ಆಗಿ ಬರ್ತಾ ಇರ್ಬೋದು, ಇಂಡೈರೆಕ್ಟ್ಲಿ ಬೇರೆ ಕರೆಂಟ್ ಬಿಲ್ಲು ಮನ್ನಾ ಆದ್ರೆ ಆ ದುಡ್ಡು ನಿಮ್ಗೆ ಉಳಿತಾ ಇಲ್ವಾ? ಸೊ ಡೈರೆಕ್ಟ್ ಇಂಡೈರೆಕ್ಟ್ ಎಲ್ಲ ಸೇರಿದ್ರೆ 4,500-6,000 ರೂಪಾಯಿ ನಿಮ್ಗೆ ಒಂದು ಕುಟುಂಬಕ್ಕೆ ಅನುಕೂಲ ಆಗ್ತಾ ಇದೆ. ಒಂದು.